ತುಂಬಾ ಓಡಾಡಿದವನಾದ್ರಿಂದ ಯಾರಾದ್ರೂ ಕಾರ್ಯಕ್ರಮ ಕರೆದಾಗ ತಪ್ಪಿಸ್ಕೊಳ್ಳೋದು ಹೇಗೆ ಅಂತ ಯೋಚನೆ ಮಾಡ್ತಿರ್ತೇನೆ. ಆದ್ರೆ ಈ ಸತ್ಯಮೂರ್ತಿ ಎಂತ ಎಮೋಷನಲ್ ಬ್ಲಾಕ್ ಮೇಲ್ ಮಾಡಿದ್ರು ಅಂದ್ರೆ, ನಾನ್ ಬರೋದಕ್ಕಾಗಿ ಇಡೀ ಬೀದರ್ ಕಾಯ್ತಾ ಇದೆ ಅನ್ನೋ ತರ ಚಿತ್ರ ಕೊಟ್ಬಿಟ್ರು ನನಗೆ. ನಾನ್ ಬೀದರ್ನಲ್ಲಿ ಕಾಲಿಟ್ಟ ತಕ್ಷಣ ಈ ಮಣ್ಣಿನಲ್ಲಿ ಒಂದು ರೋಮಾಂಚನ ಆಗ್ಬಿಡುತ್ತೆ ಅನ್ನೋ ತರ ಮಾತಾಡಿದ್ರು. ನಾನ್ ರೈಲ್ ಹತ್ತಿದ್ದೆ. ಇಲ್ಲ, ಅವ್ರು ಎಷ್ಟು ಪ್ರೀತಿಯಿಂದ ಕರೆದ್ರು ಅಂದ್ರೆ, ಬೀದರ್ನಿಂದ ನನಗೆ ಹತ್ತಾರು ಆಹ್ವಾನಗಳು ಬಂದಿವೆ ಹಿಂದೆ ಎಲ್ಲ. ಆದ್ರೆ ನಾನು ಎಲ್ಲ ಸಲನೂ ಅಷ್ಟು ದೂರ ನನಗೆ ಪ್ರಯಾಣ ಮಾಡುವಷ್ಟು ಸಮಯ ಇಲ್ಲ, ಅದರಿಂದ ನಾನು ಕ್ಷಮಿಸ್ಬಿಡಿ ಅಂತ ಕೇಳ್ಕೊಂಡಿದ್ದೇನೆ. ರಾಜರತ್ನಂ ಅಂತ ಕವಿ ಅವರೊಂದು ಸೊಗಸಾದ ಪದ್ಯ ಬರೆದಿದ್ದಾರೆ, ಪುಟ್ಟ ಪದ್ಯ. ಬದುಕ್ಬೇಕಂದ್ರೆ ಬಚಾವಾಗ್ಬೇಕು ಈ ಲೋಕದಿಂದ ತುರ್ತು, ಬದುಕ್ಬೇಕಂದ್ರೆ ಬಚಾವಾಗ್ಬೇಕು ಈ ಲೋಕದಿಂದ ತುರ್ತು, ನಮ್ದೇ ಲೋಕ ಹುಟ್ಟಿಸ್ಕೋಬೇಕು ಈ ಲೋಕನೇ ಮರ್ತು. We have got to create our own world always. ಈ ಹೊರಗಿನ ಜಗತ್ತಲ್ಲಿ ಏನೇನೋ ಇದೆ, ರಾಜಕಾರಣ ಇದೆ, ಸುಳ್ಳಿದೆ, ಮೋಸ ಇದೆ, ದಗ ಇದೆ, ಅತ್ಯಾಚಾರ ಇದೆ, ಅನಾಚಾರ ಇದೆ, ಎಲ್ಲವೂ ಇದೆ. ಆದ್ರೆ ನಮ್ಮದೊಂದು ಪ್ರಪಂಚ ಸೃಷ್ಟಿ ಮಾಡಿಕೊಳ್ಳುವಂತ ಅವಕಾಶ ಕೂಡ ನಮಗೆ ಇದೆ. ನಾನೊಂದ್ಸಲ ನಮ್ಮ ಗುರುಗಳ ಜೊತೆ ಮಾತಾಡ್ತಾ ಈ ಮಾತು ಹೇಳಿದೆ, ಎಷ್ಟೊಂದು ಅನ್ಯಾಯ ಇದೆ ಅಲ್ವಾ ಪ್ರಪಂಚದಲ್ಲಿ. ಯಾರೋ ರೋಲ್ ಕಾಲ್ ಮಾಡ್ತಾರೆ, ಯಾರೋ ಭ್ರಷ್ಟಾಚಾರ ಮಾಡ್ತಾರೆ, ಯಾರೋ ಅನಾಚಾರ ಮಾಡ್ತಾರೆ, ಅತ್ಯಾಚಾರ ಮಾಡ್ತಾರೆ, ಏನ್ ಜಗತ್ತು ಸರ್ ಇದು. ನಮ್ಮ ಗುರುಗಳಿಗೆ ಹೇಳಿದೆ, ಅವರು ಬಹಳ ಸುಂದರವಾದ ಮಾತು ಹೇಳಿದ್ರು. Very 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 composed personality. ಅವರು ಮಾತು ಹೇಳಿದ್ರು, ಪ್ರಪಂಚದಲ್ಲಿ ಏನೇನೋ ಇದೆಪ್ಪ, ಕಳ್ಳರಿದ್ದಾರೆ, ಸುಳ್ಳರಿದ್ದಾರೆ, ಅಯೋಗ್ಯರಿದ್ದಾರೆ, ದರೋಡೆಕೋರಿದ್ದಾರೆ, ಇದ್ದಾರೆ. ಅವರೆಲ್ಲ ನಮ್ಮನೆಗೂ ನಿಮ್ಮನೆಗೂ ಬಂದಿದ್ದಾರೆ ನಪ್ಪ, ಅವರಷ್ಟಕ್ಕೆ ಅವ್ರು ಇದ್ದಾರೆ, ನಮ್ಮಷ್ಟಕ್ಕೆ ನಾವು ಬದುಕಿದ್ದೀವಲ್ವಾ. ನಾವು ನಮಗ್ ಬೇಕಾದವ್ರನ್ನ ಚೂಸ್ ಮಾಡ್ಕೋಬೇಕಷ್ಟೇ. ಲೋಹಿತಾಶ್ವನ ಹಾವು ಕಚ್ಚ, ಲೋಹಿತಾಶ್ವ ದೊಪ್ಪ ಅಂತ ಬಿದ್ದು ಸತ್ತೋಗ್ಬಿಟ್ಟ. ಚಂದ್ರಮತಿ ಪ್ರಲಾಪಿಸ್ತಾಳೆ, ಅಳ್ತಾಳೆ, ಗೊಳೋ ಅಂತಾಳೆ, ನಾವು ಅಳ್ತೀವಿ. ಆದ್ರೆ ಹುಡುಗ ಸತ್ತಿಲ್ಲ. ನೆಕ್ಸ್ಟ್ ಶೋ ಬರ್ಬೇಕು ಮೇಡಮ್. ಅದು ಹಾವಲ್ಲ, ರಬ್ಬರು. ಚಂದ್ರಮತಿ ಅಳ್ತಾ ಇಲ್ಲ, ನಾಟಕ. ಆದ್ರೆ ನಾವು ಅಳ್ತಿರೋ ಸತ್ಯ.
ಸ್ವತಃ ಪಾತ್ರಧಾರಿ ಹೇಳ್ತಿರೋದು ಸುಳ್ಳು, ನಾವ್ ಹೇಳ್ತಿರೋದು ಸತ್ಯ. ಅವನ್ ಸತ್ತಿಲ್ಲ, ನನಗೆ ಸತ್ತ ಅಂತ ದುಃಖ ಆಗಿದೆ. ಕಲೆ ಮಾಡೋ ಪವಾಡ, ಕಲೆ ಮಾಡೋ ಪವಾಡ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಇದೊಂದು ಫ್ರೇಸ್ ಅಷ್ಟೇ. ಇದು ದೇವ್ರ ಹತ್ರ ಹೋಗಿ ನಿಂತ್ಕೊಂಡು ಒಂದು ಹಾಲಿದ್ದು ಒಂದು ನೀರಿಂದು ಹಂಡೆ ಇಟ್ಬಿಟ್ಟು ಇಲ್ಲಾರು ಹಾಕು ಇಲ್ಲಾರು ಹಾಕು ಅಂತ ಕೇಳ್ತಾ ಇದ್ದಾನ? ಇದು ಬೇರೆದೊಂದು ಅರ್ಥ ಇದೆ. ಈಗ ನಮಗೆ ಅದನ್ನ ಹಾಡುವಾಗ ಕೇಳುವಾಗ ಆ ಅರ್ಥ ಪ್ರಾಪ್ತಿ ಆಗ್ಬೇಕು. ಕಷ್ಟ ಸುಖ ಏನಾದ್ರೂ ಕೊಡು ದೇವ್ರೆ, I am prepared, ಏನಾದ್ರೂ ಮಾಡು. ಒಂದು ಹಾಡು ಅದನ್ನ ಅಭಿನಯಿಸ್ಬೇಕು, ಅದನ್ನ ತಾಕಿಸ್ಬೇಕು ನಮ್ಮ ಮನಸ್ಸಿಗೆ. ರೇಖಾ ಅವ್ರು ತಾಕಿಸಿದ್ರು, ಸಂತೋಷ ಆಯ್ತು ನನಗೆ. ಎಸ್ ಜಾನಕಿ ಅವರು ನೋಡಿದಾಗ, ನಾನು ಅವ್ರ ಜೊತೆ ಮಾತಾಡ್ತಾ ಇರುವಾಗ ನಾನು ಸಾಕ್ಷಾತ್ ಸರಸ್ವತಿ ಜೊತೆ ಮಾತಾಡ್ತಿದ್ದೀನಿ ಅಂತ ಅನಿಸ್ತಿತ್ತು. ನಾನು ಬಹಳ ಸಲ ಈ ಮಾತುಗಳನ್ನ ಆಡಿದ್ದೀನಿ. ಒಂದ್ ಎಸ್ ಜಾನಕಿ, ಒಂದ್ ಲತಾ ಮಂಗೇಶ್ಕರ್, ಒಂದ್ ಮಹಾನ್ ಮೊಹಮ್ಮದ್ ರಫಿ, ಒಂದ್ ಪಿ ಬಿ ಶ್ರೀನಿವಾಸ್, ಒಂದ್ ಪಿ ಸುಶೀಲಾ, ಈ ಚೈತನ್ಯಗಳನ್ನ ಒಂದು ದೇಶ ತಪಸ್ಸು ಮಾಡಿ ಪಡ್ಕೋಬೇಕು. ಸುಮ್ ಸುಮ್ಮನೆ ಹುಟ್ಟುಬಿಡೋದಿಲ್ಲ. ನೀವು ಕೇಳಿದಾಗೆಲ್ಲ ಹುಟ್ಟೋದಿಲ್ಲ. ಬಹಳ ಕಾಲ ಒಂದು ದೇಶ ಕಾಯ್ಬೇಕು. ಅದಕ್ಕೋಸ್ಕರ ತಪ ಅಂದ್ರೆ ಕಾಯೋದು ಅಂತ ಅರ್ಥ ಇದೆ. ತಪಿಸುವುದು, ಕಾಯೋದು, ಕಾಯ್ಬೇಕು. ಒಂದು ದೇಶ ಕಾದು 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 ಪಡ್ಕೋಬೇಕು. ಮೊಹಮ್ಮದ್ ರಫಿ ಒಂದು 5,500 ಹಾಡಷ್ಟು ಹಾಡಿದ್ದಾರೆ. ಎಸ್ ಪಿ ಬಾಲಸುಬ್ರಹ್ಮಣ್ಯಂ 45,000 ಹಾಡು ಹಾಡಿದ್ದಾರೆ. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ನನಗೆ ಹೇಳಿದ್ರು ಒಂದ್ಸಲ, ಮೊಹಮ್ಮದ್ ರಫಿ 5,500 ಹಾಡು ಹಾಡಿದ್ದಾರೆ, ನಾನು 45,000 ಹಾಡು ಹಾಡಿದ್ದೀನಿ, ಆದ್ರೆ ನನ್ನ 1,000 ಹಾಡುಗಳು ಅವ್ರ ಒಂದು ಹಾಡಿಗೆ ಸಮ ಅಲ್ಲ. ನನ್ನ ಕ್ಲೈಮ್ಯಾಕ್ಸ್ ಹೇಳಿಲ್ಲ. He is my god ಅಂದ್ರು. He is my god ಅಂದ್ರು. ಅರೆ ನಾವು ಹಿಂದೂ ಮುಸ್ಲಿಮು ಅದು ಇದು ಇದು ಅದು ಒಂದು ಜಗಳಾಡ್ತಾ ಕೂತಿದ್ದೀವಿ. ಇವೆಲ್ಲವನ್ನೂ ದಾಟಿ ಒಬ್ಬ ಕಲಾವಿದ, ಒಬ್ಬ ಮುಸಲ್ಮಾನ್, ಒಬ್ಬ ಹಿಂದೂ, he is my god ಅಂತಾನೆ. ಕಲೆ ಅದನ್ನ ಮಾಡಿಸುತ್ತೆ. LOW love ಆದ್ಮೇಲೆ LOW love ಆಗ್ಬೇಕಲ್ವಾ? ಇಲ್ಲ, ಅದು ಲೋ ಆಗುತ್ತೆ. ಲವ್ ಆಗ್ಬೇಕಾದ್ರೆ LOV ಹಾಕ್ಬೇಕು. LOV love ಆದ್ಮೇಲೆ DROV drove ಆಗ್ಬೇಕಲ್ವಾ? ಇಲ್ಲ, ಅದು ಡ್ರೋವ್ ಆಗುತ್ತೆ. DROV drove ಆದ್ಮೇಲೆ PROV pro ಆಗ್ಬೇಕಲ್ವಾ? ಇಲ್ಲ, ಅದು ಪ್ರೂವ್ ಆಗುತ್ತೆ. ಏನ್ ಪ್ರೂವ್ ಆಗುತ್ತೆ ಅಂದ್ರೆ English has no logic, no reason.
ಇಂಥದ್ದೊಂದು ಭಾಷೆನ ನಾವು ಘನವಾದ ಭಾಷೆ ಅಂತ ಅನ್ಕೊಂಡಿರ್ತೀವಿ. ಬೇಂದ್ರೆ ಪದ್ಯ ಓದಿದ್ರ ಸಮಯದಲ್ಲಿ ಕುಣಿಯೋಣ ಬಾರ ಕುಣಿಯೋಣ ಬಾ, ತಾಳಕ ತಂತ್ಯಕ ರಾಗದ ಚಿಂತಕ ಹೆಜ್ಜಕ ಗೆಜ್ಜಕ ಕುಣಿಯೋಣ ಬಾ, ಕುಲುಕಿಸಿ ಕೈ ಕೈ ಮಲಕಿಸಿ ಮೈ ಮೈ ತಕ ತಕ ತೈ ತೈ ಕುಣಿಯೋಣ ಬಾ, ಅಕ್ಷರ ಸಾಗರದ ಆನಂದದಾಗರ ತೆರೆ ತೆರೆ ತೆರೆದರ ಕುಣಿಯೋಣ ಬಾ, 14 ಲೋಕಕ್ಕೆ ಚಿಮ್ಮಲಿ ಹೀಸುಕ ಹಿಗ್ಗಲಿ ಶ್ರೀಮುಖ ಕುಣಿಯೋಣ ಬಾ. ಯಾರೋ ಒಬ್ಬ ಹೇಳ್ದ, ಬೇಂದ್ರೆ ಅವರ ಕನ್ನಡದಾಗ ಏನ್ ಚಲೋ ಪದ್ಯ ಬರ್ದಿರಿ ನೀವು, ಕನ್ನಡದಾಗ ಏನ್ ಚಲೋ ಪದ್ಯ ಬರ್ದಿರಿ? ಬೇಂದ್ರೆ ಹೇಳಿದ್ರು, ಕನ್ನಡದಾಗ ನಾನ್ ಚಲೋ ಪದ್ಯ ಬರ್ದಿಲ್ಲ ತಮ್ಮ, ಪದ್ಯ ಬರೆಯಕ ಕನ್ನಡನ ಚಲೋ ಅದ, ಪದ್ಯ ಬರೆಯಕ ಕನ್ನಡನ ಚಲೋ ಅದ, ಇಲ್ಲದ ಪದ್ಯ ಬರೆಯಕ ಆಗ್ತಿರ್ಲಿಲ್ಲ. ಏನಿಲ್ಲ ಕನ್ನಡದಲ್ಲಿ ಹೇಳಿ, ಗಾದೆಗಳಿವೆ, ಒಗಟುಗಳಿವೆ, ಕಥೆಗಳಿವೆ, ಏನೆಲ್ಲ ಇದೆ, ಒಡಪುಗಳಿವೆ. ಉತ್ತರ ಕರ್ನಾಟಕದಲ್ಲಿ ಒಡಪುಗಳು ಅಂತ ಎಷ್ಟು ಅದ್ಭುತವಾದ ಗಾದೆಗಳಿವೆ, ಎಷ್ಟು ಅದ್ಭುತವಾದ ಒಗಟುಗಳಿವೆ. ಉರಿಲಿಂಗ ದೇವರು ಬರೀ ನೆಲದೊಳಗೆ 3 ತಿಂಗಳು ಮುದುರ್ಕೊಂಡು ಕೂತಿದ್ರು. ನಮ್ ಸಿದ್ಧಲಿಂಗಪ್ಪನವ್ರು ಗುದ್ಲಿ ತಗೊಂಡೋಗಿ ಎದ್ಬನ್ನಿ ಗುರುವೆ ಅಂತ ಎಬ್ಬಿಸ್ಕೊಂಡು ಕರ್ಕೊಂಡು ಬಂದು ಜಲಸ್ಥಾನ ಕರ್ಕೊಂಡೋಗಿ ಜಳಕ ಮಾಡಿಸಿ ಜುಟ್ಟು ಕೂದು ಜನವಾರ ಕತ್ತರಿಸಿ ಅರಸೀಕೆರೆ ಸಂತೆ ತಗೊಂಡೋಗಿ ಉರಿ ಉರಿ ಅಂತ ಉರಿದಾಡ್ತಿದ್ರು. ಒಂದು ಒಗಟು. ಉರಿಲಿಂಗ ದೇವರು ಬರೀ ನೆಲದೊಳಗೆ 3 ತಿಂಗಳು ಮುದುರ್ಕೊಂಡು ಕೂತಿದ್ರು. ನಮ್ ಸಿದ್ಧಲಿಂಗಪ್ಪನವ್ರು ಗುದ್ಲಿ ತಗೊಂಡೋಗಿ ಎದ್ ಬನ್ನಿ ಗುರುವೆ ಅಂತ ಎಬ್ಬಿಸ್ಕೊಂಡು ಕರ್ಕೊಂಡು ಬಂದು ಜಲಸ್ಥಾನ ಕರ್ಕೊಂಡೋಗಿ ಜಳಕ ಮಾಡಿಸಿ ಜುಟ್ಟು ಕೂದು ಜನವಾರ ಕತ್ತರಿಸಿ ಅರಸೀಕೆರೆ ಸಂತೆ ತಗೊಂಡೋಗಿ ಉರಿ ಉರಿ ಅಂತ ಉರಿದಾಡ್ತಿದ್ರು. ಈರುಳ್ಳಿ ಅದು ಉರಿಲಿಂಗ ದೇವರು ಯಾಕೆ ಅಂದ್ರೆ ಅದು ಲಿಂಗಾಕಾರವಾಗಿರುತ್ತೆ, ತಿಂದ್ರೆ ಉರಿಯುತ್ತೆ, ಅದು ಉರಿಲಿಂಗ ದೇವರು.
ಕಣ್ಣಿನ
ಅದು ಬರೀ ನೆಲದೊಳಗೆ 3 ತಿಂಗಳು ಮುದುರ್ಕೊಂಡು ಕೂತಿತ್ತು. ಯಾಕಂದ್ರೆ ಈರುಳ್ಳಿ 3 ತಿಂಗಳು ಬೆಳೆ. ನಮ್ ಸಿದ್ಧಲಿಂಗಪ್ಪನವ್ರು ಗುದ್ಲಿ ತಗೊಂಡೋಗಿ ಎದ್ದು ಬನ್ನಿ ಗುರುವೆ ಅಂತ ಎಬ್ಬಿಸ್ಕೊಂಡು ಕರ್ಕೊಂಡು ಬಂದ್ರು, ಜಲಸ್ಥಾನ ಕರ್ಕೊಂಡೋಗಿ ಜಳಕ ಮಾಡಿಸಿದ್ರು, ಜುಟ್ಟು ಕೂದು ಜನವಾರ ಕತ್ತರಿಸಿ, ಆದ್ರೆ ಈ ಬೇರು ಸೊಪ್ಪು ಕುಯ್ದಾಕ್ತಾರಲ್ಲ, ಅರಸೀಕೆರೆ ಸಂತೆ ತಗೊಂಡೋಗಿ ಉರಿ ಉರಿ ಅಂತ ಉರಿದಾಡ್ತಿತ್ತು. ಇವರೆಲ್ಲ ಹೆಬ್ಬೆಟ್ನವರು, ಏನ್ ಕನ್ನಡ ಅಲ್ವಾ ಅವ್ರದ್ದು. ಉತ್ತರ ಕರ್ನಾಟಕ ಕಡೆ ಒಡಪುಗಳು ಅಂತೀವಿ. ನಿನ್ ಗಂಡನ ಹೆಸರು ಯವ್ವ, ಅವಳು ಎಷ್ಟು ಚಂದ ಹೇಳ್ತಾಳೆ, ವನ್ನ ನಾರಿ ವನಸಿಂಗಾರಿ ಅಂಗಾರುಳ್ಳ ಬಂಗಾರ ಗೆಜ್ಜೆ ಸಾಲು ಮುತ್ತೈದೆ ಹೆಸರು ಕೇಳುವಾಗ ನಾನೇನ್ ಹೇಳಿ ನಮ್ಮ ರಾಯರ ಹೆಸರು. ಕಣ್ಣಾಗವ್ರೆ ಕಣ್ಣು ವಾರಿಯಾಗವ್ರೆ ದಾರಿಯಾಗವ್ರೆ ದರ್ಬಾರ್ದಾಗವ್ರೆ ಹಳ್ಳಿ ಕಟ್ಟೆ ಮೇಲೆ ಕೂತ್ಕೊಂಡು ಹಸಿಲೆ ವಂಚ್ತಾರೆ ನಮ್ಮ ಯಜಮಾನರು ಅಂತಾರೆ. ವಾತನ ಮೇಲೆ ಕೂತ್ಕೊಂಡು ಒಂಟು ಇಟ್ಕೊಂಡು ಮಾತು ಮಾತು ಜವಾಬ್ ಕೊಡ್ತಾರೆ. ಅರೆಕಲ್ ಮೇಲೆ ಕೀರೆ ಚೆಲ್ಲಿ ಇರಾನ್ ಬೇಲೆ ಇಕ್ಕಿ ಸೊಪ್ಪು ಹಾಕೊಂಡ್ರೆ ಸೊಪ್ಪು ಕೊಯ್ತಾರೆ ನಮ್ಮ ಯಜಮಾನರು. ಅವರೇ ಹೂವಿನ ಬಣ್ಣ ತಾವರೆ ಹೂವಿನ ಕಣ್ಣ ಚಿಕ್ಕ ಚಿಕ್ಕ ಒಲೆ ಉಳಿ ಚಿನ್ನ ತಪ್ಪಲೆ ಮಡಗಿ ಊದ್ಗಡ್ಡಿ ಉರಿ ಹಾಕಿ ಅವಲಕ್ಕಿ ಅನ್ನ ಮಾಡಿ ಸಕ್ಕರೆ ಸಾರು ಮಾಡಿ ಪನ್ನೀರ್ ಗಿಂಡಿ ತಗೊಂಡು ಪಾಯಣ ಒಯ್ತಾರೆ ಸತ್ಯಮೂರ್ತಿ ಅಂತ ಅವ್ರ ಹೆಸರು. ಎಷ್ಟು ಚೆನ್ನಾಗಿ ಹೇಳ್ತಾರೆ. ಅಥವಾ ಗಂಡನ್ ರೇಗಿಸ್ಬೇಕು ಅಂತ ಅನ್ಸುತ್ತೆ ಅಂತ ಇಟ್ಕೊಳ್ಳಿ, ಹೆಂಡತಿ ಹೇಳ್ತಾಳೆ, ಇಲಿ ಒಡ ತಲೆ ಮೇಲೆ ಹಾಕೊಂಡು ಹೆಗ್ಣ ಹೊಡೆದ ಹೆಗಲ್ ಮೇಲೆ ಹಾಕೊಂಡು ಯಾರು ಇಲ್ಲ ಸಂತೆಗೆ ವ್ಯಾಪಾರಕ್ಕೆ ಹೋಗೋ ಎಡವಟ್ಟ ನನ್ ಗಂಡ. ಇಲಿ ಒಡ ತಲೆ ಮೇಲೆ ಹಾಕೊಂಡು ಹೆಗ್ಣ ಹೊಡೆದ ಹೆಗಲ್ ಮೇಲೆ ಹಾಕೊಂಡು ಯಾರು ಇಲ್ಲ ಸಂತೆಗೆ ವ್ಯಾಪಾರಕ್ಕೆ ಹೋಗೋ ಎಡವಟ್ಟ ನನ್ ಗಂಡ.
ಅವನು ಕೇಳ್ತಾನೆ, ನಿನ್ನ ಹೆಂಡತಿ ಹೆಸರಲ್ಲ ತಮ್ಮ? ಅವನು ಹೇಳ್ತಾನೆ, ಬೀದಿಲಿ ನೋಡಿ ಸಗಣಿ, ಗಾಡಿ ಮೇಲೆ ತಿಗಣಿ, ತಿಕ್ ನೋಡಿದ್ರು ನೆಕ್ ನೋಡ್ತಾಳ ನನ್ನ ಹೆಂಡತಿ. ಇವರೆಲ್ಲ ಹೆಬ್ಬೆಟ್ನವರು, ಬಹಳ ಓದ್ದವರಲ್ಲ. ನಮ್ ಕಡೆ ಏನು ಅಕ್ಷರ ಓದಿಲ್ಲರು. ಕಾಲೇಜಲ್ಲಿ ಓದ್ದವರು, ಸಾಹಿತ್ಯ ಓದ್ದವರು, ಅವ್ರೇನಾದ್ರು ಕನ್ನಡ ಚೆನ್ನಾಗಿ ಮಾತಾಡಿದ್ರೆ ಓದಿದ್ದಾರೆ ಮಾತಾಡ್ತಾರೆ. ಹೆಬ್ಬಾಳೆಯವ್ರು ಮಾತಾಡಿದ್ರೆ ಓದಿದ್ದಾರೆ ಮಾತಾಡ್ತಾರೆ. ಅವ್ರು ಓದೇ ಇಲ್ಲ. ಎಂತ ಅದ್ಭುತವಾದ ಹಾಡುಗಳು ಕಟ್ಟಿದ್ರು, ಸಂಗೀತ ಗೊತ್ತಿಲ್ಲ ಅವ್ರಿಗೆ. ಎಂತ ವಂಡರ್ಫುಲ್ ಟ್ಯೂನ್ಗಳು. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ, ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಂಗೆ, ಚಂದಕ್ಕಿ ಮಾಲೆ ಬಿಲ್ಪತ್ರೆ ಕರಕಿದಳವು ಮಾದಪ್ಪನ ಪೂಜೆಗೆ ಬಿರಿದೋ ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ. ಸಾಹಿತ್ಯ ಸಂಗೀತ ಎರಡು ಅವ್ರದೇ, ಹಂಸಲೇಖಂತರ ಅವ್ರದೇ ಸಾಹಿತ್ಯ ಅವ್ರದೇ ಸಂಗೀತ. ಸೋಜಿಗದ ಸೂಜು ಮಲ್ಲಿಗೆ ಅಂತ, ಮಲ್ಲಿಗೆ ಅನ್ನೋ ಸೋಜಿಗ ಅಂತ ಅವ್ರು ಹೊಳೆದಿದೆ ನೋಡಿ. ಜಿ ಎಸ್ ಶಿವರುದ್ರಪ್ಪನವ್ರಿಗೆ ಉಳಿದಿದೆ ನೋಡು, ಇದು ಇಲ್ಲಿ ಅರಳಿ ನಗುತ್ತಿದೆ ಏಳು ಸುತ್ತಿನ ಮಲ್ಲಿಗೆ, ಇಂಥ ಹಚ್ಚನೆ ಹಸಿರು ಗಿಡದಿಂದ ಎಂತು ಮೂಡಿತು ಬೆಳ್ಳಗೆ. ಅವ್ರಿಗಾಗ ಸೋಜಿಗನ, ಇವರು ಸೋಜಿಗದ ಸೂಜು ಮಲ್ಲಿಗೆ ಅಂದ್ಬಿಟ್ರು. ಅಣ್ಣ ಸಖಿಯೇ ಬಣ್ಣದೆಲಿಯೇ ಸಣ್ಣ ನವುಲು ಸಾವಂತಿಗೆ, ಅಣ್ಣ ನಿನ್ನ ಹೆಸರು ಅಪರಂಜಿ ಬಾ ಮಲ್ಲಿಗೆ. ಸಂಗೀತ ಗೊತ್ತಿಲ್ಲ ಅವ್ರಿಗೆ. ಟ್ಯೂನ್ ನೋಡಿ ಎಷ್ಟು ಚೆನ್ನಾಗಿದೆ. ಕರಡಿ ಕೈಲಿ ಕೈ ತಾಳ, ಹುಲಿ ಕೈಲಿ ದೀವುಟಿಗೆ, ಎಳೆನಾಗ್ರ ಕೈಲಿ ಎಳನೀರೋ ಬಾ ಮಲ್ಲಿಗೆ, ಎಳೆಯ ನಾಗರ ಕೈಲಿ ಎಳನೀರೋ ನಿಂಬೆ ಹಣ್ಣು, ಅದು ಏಳು ಮಲೆಗೋಗೋ ಸಮಕ ಬಾ ಮಲ್ಲಿಗೆ, ಅಣ್ಣ ಸಖಿಯೇ ಬಣ್ಣದೆಲಿಯೇ ಸಣ್ಣ ನವುಲು ಸಾವಂತಿಗೆ, ಅಣ್ಣ ನಿನ್ನ ಹೆಸರು ಅಪರಂಜಿ ಬಾ ಮಲ್ಲಿಗೆ. ಎಂತ ಟ್ಯೂನ್ಗಳಿವೆಲ್ಲ. ಮಮರದ ತಂಪಿಗೆ ಕೂತಿರುವ ಗಿಳಿಗಳೇ ಚದುರಂಗಿ ಮಾತ ನಿಲ್ಲಿಸಿ, ಚದುರಂಗಿಯೇ ಮಾತ ನಿಲ್ಲಿಸಿ ಗಿಳಿಗಳೇ, ನೀವು ಬನ್ನಿ ನನ್ನ ಕಳುವೋಕೆ. ಎಕ್ಕೆಯ ಮರದಾಗೆ ಹಕ್ಕಿ ಬೋರಾಡಿದಂಗೆ ಅಕ್ಕ ನೀಲಮ್ಮನ ಬಳಗಾದ, ಅಕ್ಕ ನೀಲಮ್ಮನ ಬಳಗಾದ, ಅಕ್ಕ ನೀಲಮ್ಮನ ಬಳಗದ ಕಣ್ಣೀರು ಹನ್ನೊಂದೊಳೆಯಾಗಿ ಹರಿದಾವು. ಮಾಮರದ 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 ತಂಪಿಗೆ ಕೂತಿರುವ ಗಿಳಿಗಳೇ ಚದುರಂಗಿ ಮಾತ ನಿಲ್ಲಿಸಿ, ಚದುರಂಗಿಯೇ ಮಾತ ನಿಲ್ಲಿಸಿ ಗಿಳಿಗಳೇ, ನೀವು ಬನ್ನಿ ನನ್ನ ಕಳುವೋಕೆ. ಹೆಬ್ಬೆಟ್ನವರು ಸಂಗೀತ ಕಲ್ತಿಲ್ಲ. ಎಲ್ಲಿ ನಾನು ಬಹಳ ಸಲ ಹೇಳ್ತೀನಿ, ಕಾಲೇಜಲ್ಲಿ ಓದಿದ್ದೀನಪ್ಪ ನಾನು, ಕಾಲೇಜಲ್ಲಿ ಓದಿದ್ದೀನಿ, MA ಓದಿದ್ದೀನಿ, ಇನ್ನೇನೇನೋ ಓದಿದ್ದೀನಿ. ಅವೆಲ್ಲ ಬಹಳ ಮೈಲೇಜ್ ಕೊಡಲ್ಲ. MA ಓದಿದ್ರು ಮೈಸೂರು ಬೇಕಾಷ್ಟು ಜನ ಅವ್ರೆ. ಕೃಷ್ಣಗೌಡನ ಯಾಕೆ ಕರೆದ್ರಿ ನೀವು ಅಂದ್ರೆ, ನಾನು ಬೀದಿಲಿ ಕನ್ನಡ ಕಲ್ತವನು.
ಬೀದಿಲಿ ಕಲಿಬೇಕು ಕನ್ನಡ, ಹೊಲದಲ್ಲಿ, ಗದ್ದೆಯಲ್ಲಿ, ತೋಟದಲ್ಲಿ ಕನ್ನಡ ಕಲಿಬೇಕು. ಜನ ಯಾರು ಕೆಲಸ ಮಾಡ್ತಾರಲ್ಲ ಅವ್ರ ಹತ್ರ ಕನ್ನಡ ಕಲಿಬೇಕು. ಅಲ್ಲಿ ಕನ್ನಡ ಆಕ್ಟಿವ್ ಆಗಿರುತ್ತೆ, ಆಕ್ಷನ್ ಇರುತ್ತೆ ಕನ್ನಡದಲ್ಲಿ. ನಮ್ಮ ಹಳ್ಳಿಯಲ್ಲಿ ಒಂದು ಅಜ್ಜಿ ಕೂತ್ಕೊಂಡು ಕತೆ ಹೇಳೋಳು. ಕತೆ ಈಗೆಲ್ಲ ಯಾರಿಗೂ ಕತೆ ಹೇಳಕ್ ಬರಲ್ಲ. ಮೊಬೈಲ್ ಫೋನ್ ಕೈ ಕೊಟ್ಬಿಟ್ಟು ಯೂಟ್ಯೂಬ್ ಅಲ್ಲಿ ಅವೇ ನೋಡ್ಕೋಬೋದು ಕತೆಗಳು. ಅರೆ ಮಗು ನಿಮ್ ಎದುರು ಕತೆ ಕೇಳ್ತೀವಿ, ನಿಮ್ ಮುಖದ ಗೆರೆಗಳು ನೋಡ್ಬೇಕಲ್ವಾ, ನಿಮ್ ಕಣ್ಣಿನ ಆಳ ನೋಡ್ಬೇಕಲ್ವಾ, ನಿಮ್ ಎಕ್ಸ್ಪ್ರೆಷನ್ಸ್ ನೋಡ್ಬೇಕಲ್ವಾ, ಅಥವಾ ಮಗು ನಿಮ್ ತೊಡೆ ಮೇಲೆ ಕೂತ್ಕೊಂಡ್ರೆ ನಿಮ್ ಎದೆ ಬಡಿತ ಮಗು ಕೇಳ್ಬೇಕಲ್ವಾ, ಅಥವಾ ನಿಮ್ ಮೈ ವಾಸನೆ ಮಗು ಗೊತ್ತಾಗ್ಬೇಕಲ್ವಾ, ಅಥವಾ ನಿಮ್ಮ ಬೆಚ್ಚನೆಯ ಅಪ್ಪುಗೆಯಲ್ಲಿ ಮಗು ಕತೆ ಕೇಳ್ಬೇಕಲ್ವಾ. ಕೂರ್ಸ್ಬಿಟ್ಟು ಈ ಗ್ಯಾಜೆಟ್ ತಗೊಂಡೋಗಿ ತುರ್ಕಿದ್ರೆ ಅದಕ್ಕೆ ಗೊತ್ತಾಗತ್ತೆ. ಅಜ್ಜಿ ಕೂರ್ಸ್ಕೊಂಡು ಕತೆ ಹೇಳೋಳು. ದೊಡ್ಡ ಮದುವೆ ನಡೆಯುತ್ತೆ ಕಥೆಯಲ್ಲಿ. ಎಷ್ಟು ಚೆನ್ನಾಗಿ ಕತೆ ಮದುವೆ ನಡೆಯಿತು ಅಂತ ಅಜ್ಜಿ ಹೇಳ್ತಾಳೆ. ಆಗಲೇ ಈಗ ವಜ್ರಕುಮಾರಂಗೂ ಮಾಣಿಕ್ಯ ಮಂಜರಿಗೂ ಮದುವೆ ಮಾಡಿದ್ರಂತೆ. ಮದುವೆ ಅಂದ್ರೆ ಅಂತಿಂತ ಮದುವೆ ಅಲ್ಲ, ಈ ಭೂಲೋಕದಲ್ಲಿ ಹಿಂದೆ ನಡೆದಿಲ್ಲ, ಮುಂದೆ ನಡೆಯುವುದಿಲ್ಲ, ಇವತ್ತು ನಡೀತಾ ಇಲ್ಲ ಅಂತ ಮದುವೆ. ಭೂಮಿನೇ ಹಸೆ ಮಾಡಿ, ಆಕಾಶನೇ ಚಪ್ರ ಮಾಡಿ, ವಜ್ರದ ಕೈಲಿ ಭತ್ತ ಕೊಟ್ಟಿ, ಪನ್ನೀರಲ್ಲಿ ಪಟ್ಟಣ ತರಿಸಿ, ಮನೆ ಮನೆಗೆಲ್ಲ ಮುತ್ತಿನ ತೋರಣ ಕಟ್ಸಿ, ಮೂಲ್ ಮೂಲೆಗೆಲ್ಲ ಮಾಣಿಕ್ಯದ ಗೊಂಡೆ ಕಟ್ಸಿ, ಬೀದಿ ಬೀದಿಗೆಲ್ಲ ಬೆಳ್ಳಿ ನಡುಬಡಿ ಹಾಸಿ, ಅಂಗಗಳಿಗೆಲ್ಲ ಬಂಗಾರ ರಂಗೋಲಿ ಬಿಡಿಸಿ, ಆನೆಗಾತ್ರ ಅರ್ಶಿನ, ಕುದುರೆಗಾತ್ರ ಕುಂಕುಮ, ನಂದಿಗಾತ್ರ ಗಂಧ, ಲಕ್ಷಪಡಿ ಯಕ್ಷತ್ರ ತರಿಸಿ, ಬಂದರು ಪಲ್ಲಕ್ಕಿ ಕಲಿಸಿ, ಬರ್ದೇ ಇದ್ದವ್ರು ಕಾಗದ ಬರ್ಸಿ, ಮುತ್ತೈದೆಯರ ಕೈಲಿ ಮುತ್ತಿನಾರ್ತಿ ಬೆಳಗಿಸಿ, ಸುಮಂಗಲಿಯರ ಕೈಲಿ ಸೋಬಾನೆ ಆಡಿಸಿ, ಕನ್ಯರ ಕೈಲಿ ಕಳಸ ಕನ್ನಡಿ ಕೊಟ್ಟು, ಮೇಳದವ್ರ ಕೈಲಿ ನಾಟ್ಯ ನಾಡಿಸಿ, ದೇವಲೋಕದಿಂದ ಕಾಮಧೇನು ಕರೆಬರುವ ಕ್ಷೀರ ತಂದು ಕೈದಾರೆ ಹೂದು ನವರತ್ನದ ಹಸೆಮಣೆ ಮೇಲೆ ಭೂಮ್ತಾಯಿ ಅಂತ ಹೆಣ್ಣು ಭೂಮ್ತುಕದ ಗಂಡು ನಿಲ್ಸಿ, ಬಂದ್ ಬಂದ್ ಬಂಧುಗಳಿಗೆಲ್ಲ ಬೇಕು ಬೇಕಾದ ಉಡುಗೆ ಉಡಿಸಿ, ತೊಡುಗೆ ತೊಡಿಸಿ, ಕೊಡುಗೆ ಕೊಡಿಸಿ, ಇಡೀ ಭೂಲೋಕವಾದ ಭೂಲೋಕವೆಲ್ಲ ಬಾಯಿ ಮೇಲೆ ಬೆಳ್ಳಿಟ್ಕೊಳ್ಳಂಗ ಬಬ್ಬ ಅನ್ನೋ ಮದುವೆ ಮಾಡಿದ್ರು. ಭಾರಿ ಓದಿಲ್ಲ, ಓದು ಎಲ್ಲ ಕಡೆನೂ ಮೈಲೇಜ್ ಕೊಡುತ್ತೆ ಅಂತ ಹೇಳಕ್ಕಾಗಲ್ಲ. ರಾಜ್ಕುಮಾರ್ ಓದಿಲ್ಲ, ಕನ್ನಡ ಕೇಳ್ಬೇಕು. ಏನು ಪಾರ್ಥ, ಆ ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹೊತ್ತಿದೆ. ಎತ್ತು ನಿನ್ನ ಗಾಂಡೀವ, ಹೂಡು ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ. ಶಿವನನ್ನು ಗೆದ್ದ ನಿನ್ನ ಶೌರ್ಯ ಪರಾಕ್ರಮ ನನಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೇ ಎಂಬ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಮದಾಂಧ, ಅವರಿವರನ್ನು ಕೊಂದೆ ಎಂದು ಸೊಕ್ಕಿನಿಂದ ಮೆರೆಯುವ ಮೂರ್ಖ, ಸುರಲೋಕಕ್ಕೆ ಸೋಪಾನ ಕಟ್ಟಿ ಮತ್ಸ್ಯಯಂತ್ರವನ್ನು ಭೇದಿಸಿ ರಣಾಂಗಣದಲ್ಲಿ ವೀರವಿಹಾರ ಮಾಡಿದ ಈ ಪಾರ್ಥನ ಪರಾಕ್ರಮ ನಿನಗೇನು ತಿಳಿದಿದೆಯೋ? ಹಂಗಲ್ಲ ಕನ್ನಡ ಮಾತಾಡೋದು. ನಮ್ಮ ನಮ್ಮ ಹೃದಯಕ್ಕೆ ತಾಗಿಸ್ಬೇಕು ಭಾಷೆನ, ನಮ್ಮ ಕರುಳಿಗೆ ಮುಟ್ಟಿಸ್ಬೇಕು ಭಾಷೆನ. ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ.
ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮೆಟ್ಟಿ ಹಾಕಿದ ಸಾಹಸಿ. ಅತಳ ವಿತಳ ಸುತಳ ತಲಾತಳ ರಸಾತಳ ಮಹಾತಳ ಪಾತಾಳಗಳೆಲ್ಲವನ್ನು ಬರೀ ಮುಷ್ಟಿಯಲ್ಲಿ ಹಿಡಿದಿಟ್ಟ ಪರಾಕ್ರಮಶಾಲಿ. ಅಡಿ ಇಟ್ಟರೆ ನಡುಗುವುದು ಭೂಮಿ, ತಲೆ ಎತ್ತಿದರೆ ಬೆಚ್ಚುವುದು ಭಾನು, ಕೈ ಎತ್ತಿದರೆ ನಡುಗುವುದು ಸೃಷ್ಟಿ. ಇಡೀ ಚತುರ್ಮುಖ ಬ್ರಹ್ಮನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕ್ಕಶ್ಚಿತ್ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶದ ಆಶಾಜ್ಯೋತಿಯಿಂದ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲವೆಂದರೆ ಛೀ, ಇದು ಒಂದು ಬದುಕೆ, ಇದು ಒಂದು ಜನ್ಮವೇ. ಹಂಗಲ್ಲ ಕನ್ನಡ ಮಾತಾಡೋದು. ನಮ್ಮಲ್ಲಿ ಕನ್ನಡ ಮಾತಾಡ್ತಾರೆ ನೋಡಬೇಕು. ಇವತ್ತು ಏನು ನೀವು ಒಂದು ಇದನ್ನ ಮಾಡ್ತಾ ಇದ್ದೀರಿ, ಇದು ಬಹಳ ಇದು ನೀವು ಇದು ಇವಾಗ ನಿಮ್ಗೆ ಇದು ಅನ್ಸ್ಬೋದು, ಇದು ಮುಂದೆ ಬಹಳ ಇದಾಗ್ತದೆ. ನೀವೇನು ಇದು ಮಾಡ್ತೀರಿ ಅದ್ರಾಗ ಒಂದು ಇದು ಇರ್ಬೇಕು. ಸುಮ್ಕ ಇದು ಮಾಡೋದು ಅದು ಮಾಡೋದು ಏನು ಇದಾಗುದಿಲ್ಲ. ನೀವು ಏನ್ ಇದು ಮಾಡ್ತೀರಿ ಅದ್ರಾಗ ಒಂದು ಇದಿದ್ರೆ ಅದು ಮುಂದೆ ಇದಾಗ್ತದೆ, ಇಲ್ಲದೆ ಇದ್ರೆ ಅದು ಇದೇ ಆಗೋದು. ಅದರಿಂದ ನೀವೆಲ್ಲರೂ ಇವತ್ತು ಏನ್ ಇದು ಮಾಡಿದ್ದೀರಿ ಅದನ್ನ ಹೀಗೆ ಇದು ಮಾಡ್ಕೊಂಡು ಹೋಗ್ಬೇಕಂತ ಹೇಳಿ ನಾನು ಇದನ್ನ ಇದು ಮಾಡ್ತೀನಿ. ನೀವು ಆ ಇದು ಇದಕ್ಕೆ ಏನ್ ಬೇಕು ಅದನ್ನ ನೀವೇ ಹಾಕೋಬೇಕು, ಅವನ ಹತ್ರ ಇಲ್ಲ. ಭಾಷೆ ಕಿವಿಗಳಿಗೆಲ್ಲ ಕೇಳಿಸ್ಬೇಕಾಗಿರೋದು, ಕರುಳಿಗೆ ಮುಟ್ಬೇಕು. ನನಗೆ ಅದಕ್ಕೆ ರಾಜ್ಕುಮಾರ್ ಯಾವಾಗಲೂ ಒಬ್ಬ ಮಾಂತ್ರಿಕ ಅಂತ ಅನಿಸ್ತಾರೆ. ಅಷ್ಟು ದೊಡ್ಡ ವಿದ್ಯಾವಂತ ಅಲ್ಲ ರಾಜ್ಕುಮಾರ್ ಅಲ್ವಾ? 3ನೇ ಕ್ಲಾಸ್ ಓದ್ದವ್ರು, ಕಾಲೇಜ್ಗೆ ಹೋಗಿಲ್ಲ, ಇಂಗ್ಲಿಷ್ ಕಲ್ತಿಲ್ಲ. ಸುಧಾ ಸಮುದ್ರಾಂತ ಹೃದ್ಯನ್ಮಣಿ ದೀಪ ಸಂರೂಢ ಬಿಲ್ವಾಟವಿ ಮಧ್ಯ ಕಲ್ಪದ್ರುಮಾ ಕಲ್ಪ ಕಾದಂಬ ಕಾಂತಾರ ವಾಸಪ್ರಿಯೇ ಕೃತಿ ವಾಸಪ್ರಿಯೇ ಸರ್ವಲೋಕಪ್ರಿಯೇ ಸರ್ ಪಲ್ಲಕಿ ವಾದನ ಪ್ರಕ್ರಿಯಾ ಲೋಲ ತಾಲೀದಲಾ ಬದ್ಧ ತಾಟಂಕ ಭೂಷಾ ವಿಶೇಷಾನ್ವಿತೆ ಸಿದ್ಧ ಸಮ್ಮಾನಿತೆ ದೇವದೇವೇಶ ದೈತ್ಯೇಶ ಯಕ್ಷೇಶ ಭೂತೇಶ ವಾಗೀಶ ಕೋಣೇಶ ವಾಯುವಗ್ನಿ ಕೋಟೀರ ಮಾಣಿಕ್ಯ ಸಂತುಷ್ಟ ಬಾಲಾ ತಪೋತ್ತಮ ಲಾಕ್ಷಾರ ಕಾರುಣ್ಯ ಲಕ್ಷ್ಮೀ ಗೃಹಿತಾಂಗಿ ಪದ್ಮದ್ವಯೇ ಅದ್ವಯೇ ಸುರುಚಿರ ನವರತ್ನ ಪೀಠ ಸ್ಥಿತೆ ಸುಸ್ಥಿತೆ ಶಂಖ ಪದ್ಮದ್ವಯೋಪಾಶ್ರಿತೆ ಆಶ್ರಿತೆ ದೇವಿ ದುರ್ಗಾವಟು ಕ್ಷೇತ್ರ ಪಾಲೈರ್ನುತೆ ಮತ್ತ ಮಾತಂಗ ಕನ್ಯಾ ಸಮೂಹಾನ್ವಿತೆ ಸರ್ವಯಂತ್ರಾತ್ಮಿಕೆ ಸರ್ವಮಂತ್ರಾತ್ಮಿಕೆ ಸರ್ವತಂತ್ರಾತ್ಮಿಕೆ ಸರ್ವವರ್ಣಾತ್ಮಿಕೆ ಸರ್ವಮುದ್ರಾತ್ಮಿಕೆ ಸರ್ವರೂಪೇ ಜಗನ್ಮಾತೃಕೆ ಹೇ ಜಗನ್ಮಾತೃಕೆ ಪಾಹಿ ಮಾಂ ಪಾಹಿ ಮಾಂ ಪಾಹಿ ಮಾಂ ಪಾಹಿ.
ಆಯ್ತು, ಅವರೇ ಮನೇಲಿ ಇರ್ತಾರಲ್ಲ, ಇನ್ ನಾಯಿ ಯಾಕೆ ಅಂದ್ರೆ ನಾಯಿ ಬದ್ಲಾಗ ಹಸ್ಬೆಂಡ್. ಮೊದಲು ಹಸ್ಬೆಂಡ್ ಮನೇಲಿ ಇರ್ತಿರ್ಲ್ವಲ್ಲ, ಅದಕ್ಕೆ ನಾಯಿ ಇಟ್ಕೊಂಡಿದ್ರು. ಈಗ ಇವ್ರು ಬಂದ್ರಲ್ಲ, ನಾಯಿ ಜಾಗ ಇವ್ರದು. ಹಂಗೆಲ್ಲ ಅರ್ಥ ಹಚ್ಬೇಕು. ಸುಮ್ನೆ ಅರ್ಥ ಮಾಡಿದ್ರೆ ಏನೇನೋ ಆಗ್ತದೆ. ನಮ್ಮ ಮನೆ ಹತ್ರ ಅತ್ತೆ ಸೊಸೆ ಇಬ್ರು ಇದ್ರು. ಇಬ್ರು ಜಗಳಾಡೋರು. ಸೊಸೆ ಅತ್ತೆಗೆ ಒಂದ್ಸಲ ಹೇಳ್ತಾ ಇದ್ದಾಳೆ, ಅತ್ತೆ ಕಾರ್ಪೊರೇಷನ್ ಅವ್ರು ನಾಯಿ ಹಿಡಿಯಕ್ ಬರ್ತಾರಂತೆ, ನೀವು ಹೊರಗಡೆ ಕೂತ್ಕೋಬೇಡಿ. ತಪ್ಪೇನಿಲ್ಲ, ನಾಯಿ ಹಿಡಿಯಕ್ ಬರುವಾಗ ನಾಯಿಗಳನ್ನೆಲ್ಲ ಓಡ್ಸಾಡ್ತಾರೆ. ಅಕಸ್ಮಾತ್ ಈ ಅಮ್ಮ ವಯಸ್ಸಾದವರು ಪಾಪ ಹೊರಗಡೆ ಕೂತಿದ್ ನಾಯಿ ಇವ್ರ ಮೇಲೆ ನೆಗೆದ್ರೆ ಅದಲ್ಲ ಅರ್ಥ. ಕಾರ್ಪೊರೇಷನ್ ಅವ್ರು ನಾಯಿ ಹಿಡಿಯಕ್ ಬರ್ತಾರಂತೆ, ನೀವು ಹೊರಗಡೆ ಕೂತ್ಕೋಬೇಡಿ. ಏನಂತಾಳೆ ನೋಡು, ಏನಂತಾಳೆ ನೋಡು ಅಂತಾಳೆ ಅಮ್ಮ ನನ್ಗೆ. ನಾನೇನ್ ಹೇಳಿ? ಒಂದ್ ದಿವ್ಸ ಇಬ್ಬರಿಗೂ ಜಗಳ. ಸೊಸೆ ಅತ್ತೆನ್ ಬೈಬೇಕು, ಅತ್ತೆ ಸೊಸೆನ್ ಬೈಬೇಕು, ಡೈರೆಕ್ಟ್ ಆಗಿ ಬೈಯಲ್ಲ. ನಮ್ ಸಾಹಿತ್ಯದಲ್ಲಿ ಇಮೇಜಸ್ ಅಂತಾರೆ. ಇಮೇಜ್ ಅಂದ್ರೆ ಹೇಳೋದೇ ಒಂದ್ ವಿಷಯ, ಅರ್ಥನೇ ಬೇರೆ. ಕುರುಡು ನಾಯಿ ಸಂತೆಗೆ ಬಂತಂತೆ, ಅದು ಯಾಕೆ ಬಂತೋ ಕುರುಡು ನಾಯಿ ಸಂತೆಗೆ ಬಂತಂತೆ. ಪುರಂದರದಾಸರ ಹಾಡು. ಏನ್ ನಾಯಿ ಬಗ್ಗೆ ಆಡ್ಬಾರ್ದ್ರ ಅವ್ರು? ಅಲ್ಲ, ಕುರುಡು ನಾಯಿ ಅಂದ್ರೆ ಜೀವ, ಸಂತೆ ಅಂದ್ರೆ ಜಗತ್ತು, ಅರ್ಥ ಬೇರೆ. ಹೇಳೋದ್ ಬೇರೆ, ಅರ್ಥ ಬೇರೆ. ಇವ್ರಿಬ್ರು ಜಗಳಾಡೋರು ಹಿಂಗೇನೆ, ಹೇಳೋದೇ ಬೇರೆ, ಅರ್ಥನೇ ಬೇರೆ. ಸೊಸೆ ಅತ್ತೆಗೆ ಬೈಬೇಕು, ಡೈರೆಕ್ಟ್ ಆಗಿ ಬೈಯಲ್ಲ. ಅವ್ರ ಮನೇಲಿ ನಾಯಿ ಇರುತ್ತೆ, ನಾಯಿಗೆ ಬೈತಾರೆ. ಊರ್ ನಾಯಿಗಳಿಗೆಲ್ಲ ಸಾವು ಬಂತು, ಈ ದರಿದ್ರ ನಾಯಿಗೆ ಬರ್ಲಿಲ್ಲ. ಎಂತೆಂತ ಒಳ್ಳೊಳ್ಳೆ ನಾಯಿಗಳೆಲ್ಲ ಸಾಯ್ತವೆ, ಈ ನಾಯಿ ಸಾವು ಬರ್ಲಿಲ್ಲ. ಏನೋ ಒಂದು ತುತ್ತಾಕ್ತಿವಿ, ತಿನ್ಕೊಂಡು ಮೂಲೆಯಲ್ಲಿ ಬಿದ್ದಿರ್ಬೇಕು. ಎಷ್ಟೊತ್ತಲ್ಲ ಬೋ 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 ಅಂತ ಬೊಗಳ್ತಾ ಇದ್ರೆ ನನಗೂ ಸಿಟ್ಟತ್ತಿ ಜಾಸ್ತಿ, ಎದ್ಗೋದ್ಬಿಟ್ರೆ ಸುತ್ತೋಯ್ತದೆ ಅಂತ ಅದು ಬೇರೆ ಭಯ. ನನ್ನ ಗಂಡನ್ ಹೇಳ್ತೀನಿ, ತಗೊಂಡು ಊರಲ್ಲಿ ಬಿಟ್ಬಿಡಿ, ಎಲ್ಲಾರು ತೋಟ ಗಿಟ ಸುತ್ತಾಡ್ಕೊಂಡು ಬಿದ್ದಿರ್ಲಿ ಅಂತ. ಇಲ್ಲಿ ಬಂದು ಬಿಟ್ಟಿದ್ರೆ ನನ್ನ ಪ್ರಾಣ ತಿಂತಾರೆ. ಯಾಕೆ ಬದುಕಿದ್ದವು ಇಂಥ ನಾಯಿಗಳು? ಆ ಪಟೇಲ್ರ ಮನೆ ನಾಯಿ ಅಂತ ಒಳ್ಳೆ ನಾಯಿ, ಅಂತ ಜಾತಿ ನಾಯಿ, ಆ ನಾಯಿ ಸಾವು ಬಂತು, ಈ ನಾಯಿ ಬರ್ಲಿಲ್ಲ. ಯಾವತ್ತಾದ್ರೂ ತಗೊಂಡೋಗಿ ಮಧ್ಯಾಹ್ನ ಮದ್ದು ಗುಂಡಿ ತೆಗೆದು ಊತಾಕ್ಬಿಟ್ಟು ಮಂಗಳವಾರ ಮಕ ತೊಳ್ಕೊಂಡು ಮನೇಲಿ ಕೂತ್ಬಿಟ್ರೆ ಸಾಕಾಗಿ. ನಾಯಿಗ ಬೈತಳು. ಅವ್ರ ಅತ್ತೆ ಗೊತ್ತಾಯ್ತು, ಇವ್ ನನ್ ಬೈತಾ ಇದ್ದಾರೆ ನಾಯಿ ನೆಪದಲ್ಲಿ ಅಂತ. ನಾಯಿ ಇಮೇಜ್ ಅಷ್ಟೇ. ಅದಕ್ಕೆ ಅವಳು ಅವ್ರ ಸೊಸೆನ್ ಬೈಬೇಕು, ಅವಳು ಡೈರೆಕ್ಟ್ ಆಗಿ ಬೈಯಲ್ಲ. ಅವ್ರ ಮನೇಲಿ ಒಂದು ಬೆಕ್ಕಿರುತ್ತೆ, ಬೆಕ್ಕಿಗೆ ಬೈತಾಳೆ. ತರುವಾಗ್ಲೇ ಬಡ್ಕೊಂಡೆ ನನ್ನ ಮಗನಿಗೆ, ತರಬೇಡ ಇದು. ಯಾರು ತರದೇ ನಿಂತಿದ್ರು, ಈ ನನ್ನ ಮಗ ಓದಾದ್ ನಕ್ಬಿಡ್ತು, ಇವ್ನು ಬಿದ್ಬಿಟ್ಟ. ಬೇಡ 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 ಅಂತ ಬಡ್ಕೊಂಡೆ. ಬೆಳ್ಳಗದೆ ಅಂತ ಉತ್ಕೊಂಡ್ ಬಂದ ಕಾಟನ. ಅಲ್ಲಲ್ಲ ಹೆಜ್ಜೆ ಮಾಡು, ಈ ಬಿಂಕ ಬಿಂಗಾಣ ನಿನ್ನ ಹತ್ರ ಆಡಬೇಡ, ಸೊಂಟ ತಿರುಗಿಸ್ಬೇಡ ನೀನು, ಸೊಂಟ ಮುರಿದ್ಬಿಡ್ತೀನಿ, ಕಣ್ಣು ಬಿಡ್ತೀಯ, ಅವ್ನು ಕಣ್ಣು ಬಿಡ್ತಾರೆ, ಕಣ್ಣು ಬಿಡ್ತೀಯ ನೀನು, ಸೂಜಿ ತಗೊಂಡು ಕಣ್ಣು ಚುಚ್ಬಿಡ್ತೀನಿ, ಅದು ಯಾವ ಮಾಹಿತಿಯಲ್ಲಿ ನೆಗೆದು ಅದು ಎಲ್ಲಿ ಪರಿಸ್ಥಿತಿಯ ಗೊತ್ತೇ ಆಗೋದಿಲ್ಲ. ಸಸ್ಯಕ ಬೈದ್ಲು, ಬೆಕ್ಕಿಗ ಬೈದ್ಲು. ಈ ಅಮ್ಮನ ಮಗ, ಆ ಹುಡುಗಿ ಗಂಡ ಪಾಪ ಎಲ್ಲಾ ಗಂಡಸ್ರಿಗೆ ಅವನು ಹೆಲ್ಪ್ಲೆಸ್ ಅಲ್ಲ, ಅವ್ನ ಹೆಂಡತಿಗೂ ಹೇಳೋದಿಲ್ಲ, ಅವ್ರ ಅಮ್ಮನಿಗೂ ಹೇಳೋದಿಲ್ಲ. ಅವ್ನ ಆ ಕಡೆ ತಿರ್ಕೊಂಡು ಬೈತಾನೆ, ನಮ್ಮ ಮನೇಲಿ ಎರಡು ಹೆಗ್ಗಣ ಸೇರ್ಕೊಂಡ್ಬಿಟ್ಟವೆ, ತಿಂದು ತಿಂದು ಹಂದಿ ಆಗ್ಬಿಟ್ಟವೆ ಸರ್, ನಾವು ತಂದಾಕ್ತೀವಿ ಅವ್ರು ತಿಂದಾಕ್ತಾರೆ, ಸಾಕಾಗ್ಬಿಟ್ಟಿದೆ ಸರ್ ಜೀವನ. ಹಿಂಗೆ ಆದ್ರೆ ಏನಿಲ್ಲ, ಯಾವತ್ತಾದ್ರೂ ಒಂದ್ ದೊಣ್ಣೆ ತಗೊಂಡು ಹೊಡೆದು ಮಲಗಿಸ್ಬಿಟ್ಟು ಆಸೆಗೆ ಬಿಸಾಕ್ಬಿಡ್ತೀರಿ. ಯಾರು ಕಾರ್ಪೊರೇಷನ್ ಟ್ರ್ಯಾಕ್ಟರ್ ಲಾರಿನ ತಗೊಂಡು ಬೈಲಲ್ಲಿ ಬಿಸಾಕ್ಬಿಡ್ಲಿ, ಹದ್ದು ನಾಯಿ ತಿನ್ಲಿ, ಸಾಕಾಗ್ಬಿಟ್ಟಿದೆ ಜೀವನ. ಅಂದ್ರೆ ಯಾರ್ಯಾರು ಎಲ್ಲೆಲ್ಲಿ ತಗಲಿಸ್ಬೇಕು ಅಲ್ಲಿ ತಗಲಿಸ್ತಾರೆ, ಆದ್ರೆ ಅರ್ಥ ಆಗಲ್ಲ.
ಅರ್ಥ ಅದಕ್ಕೆ ಇಂಗ್ಲಿಷ್ ನಲ್ಲಿ ಒಂದು ಮಾತಿದೆ, words do not end up in mere meaning, they sound and suggest. ಮಾತುಗಳು ಅರ್ಥ ಹೇಳಲ್ಲ, ಸೌಂಡ್ ಇರ್ತದ್ರಲ್ಲಿ. ಹೇಗಿದ್ದೀರಿ, ಚೆನ್ನಾಗಿದ್ದೀರಾ? ನಾನ ಚೆನ್ನಾಗಿದ್ದೀನಿ ಹಂಗಂದ್ರೆ ಚೆನ್ನಾಗಿಲ್ಲ ಅಂತ. ಬಟ್ ಡಿಕ್ಷನರಿ ಅರ್ಥ ಚೆನ್ನಾಗಿದ್ದೀನಿ ಅಂತಾನೆ. ಇವನು ಚೆನ್ನಾಗಿದ್ದೀನಿ ಅಂದಲ್ಲ, ಹಂಗಂದ್ರೆ ಚೆನ್ನಾಗಿಲ್ಲ ಅಂತ. ಮಾತಿಗೆ ಅಭಿಪ್ರಾಯ ಇರುತ್ತೆ, ಅರ್ಥ ಅಲ್ಲ ಇರೋದು. ಯಾರೋ ನಾನು ಅವ್ರ ಮನೆಗೆ ಹೋಗಿ ತಲುಪೋಷ್ಟೊತ್ತಿಗೆ, ಆಮೇಲೆ ನಮ್ಮ ಮೈಸೂರಿಗೆ ಅಪೋಸಿಟ್ ಏರಿಯಾ ಇಂದಿರಾನಗರ್, ಅಲ್ಲಿಗೆ ಹೋಗೋಷ್ಟೊತ್ತಿಗೆ ರಾತ್ರಿ 11:30, 8:30 ಊಟಕ್ಕೆ ಹೇಳಿದ್ರು. ನಾನು ಊಟನೂ ಮಾಡಿಲ್ಲ, ಮಧ್ಯಾಹ್ನನೂ ಸರಿಯಾಗಿ ತಿಂದಿಲ್ಲ, ರಾತ್ರಿ ಊಟ ಇಲ್ಲ. ಅವ್ರ ಮನೇಲಿ ಏನಾದ್ರು ಹಾಕ್ತಾರೆ ಅಂತ ಹೋಗಿದ್ದೀನಿ. 11:30 ಅವ್ರ ಮನೆಗೆ ಹೋದಾಗ ಬೆಲ್ ಮಾಡಿದೆ. ಆಯಮ್ಮ ಬಾಗಿಲು ತೆಗೆದ್ರು. ಸಾಮಾನ್ಯಕ್ಕೆ ಬಾಗಿಲು ತೆಗೆದು ನಾವು ಬೆಲ್ ಮಾಡಿದ್ರೆ ಏನಂತಾರೆ? ಈಗ ಬಂದ್ರ ಬನ್ನಿ ಅಂತಾರಲ್ವಾ, ಬಂದೇ ಬಿಟ್ರಾ ಅಂದ್ರು. Words do not end up in mere meaning, they sound and suggest. ಬಂದೇ ಬಿಟ್ರಾ ಅಂದ್ರು. ಅಂದ್ರೆ ನೀನ್ ಬರ್ಬೇಕಾಗಿರ್ಲಿಲ್ಲ ಪಾಪಿ, ಯಾಕೆ ಬಂದೆ ಅಂತ ಅದ್ರ ಅರ್ಥ. ನಾನು ಅಯ್ಯೋ ಮಳೆ ಬಂತಲ್ಲ, ಟ್ರಾಫಿಕ್ ಬಾ, ಅಯ್ಯೋ ಇರ್ಲಿ ಬನ್ನಿ ಪರವಾಗಿಲ್ಲ, ಲೇಟ್ ಆಗುತ್ತೆ, ಏನ್ ಮಾಡಕ್ಕಾಗುತ್ತೆ, ಬನ್ನಿ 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 ಪರವಾಗಿಲ್ಲ, ತುಂಬಾ ಕಷ್ಟ ಆಯ್ತೇನೋ ನಿಮ್ಗೆ ಟ್ರಾಫಿಕ್, ಅಯ್ಯೋ ಬೆಂಗಳೂರು ಸಾಕಾಗಿದೆಯಪ್ಪ ನಮಗೂ ತುಂಬಾ ಟ್ರಾಫಿಕ್, ನೀವು ಆ ಲಾಸ್ಟ್ ರೂಮ್ ಅಲ್ಲಿ ಮಲ್ಕೊಳ್ಳಿ, ಅಲ್ಲೆಲ್ಲ ಬೆಡ್ ಗಿಡ್ಡೆಲ್ಲ ಚೆನ್ನಾಗಿದೆ, ಅಲ್ಲಿ ಮಲ್ಕೊಳ್ಳಿ ಅಂದ್ರು. ಊಟದ ವಿಷಯ ಮಾತಾಡ್ತಾರಲ್ಲ, ನಮ್ಗೆ ಹೊಟ್ಟೆ ಹಸ್ತಿದೆ. ಆಮೇಲೆ ರಾತ್ರಿ ಹೊತ್ತು ಊಟ ಮಾಡದೆ ಇದ್ರೆ ಮಲ್ಕೊಳಕ್ಕಾಗಲ್ಲ, ನಿದ್ದೆ ಬರಲ್ಲ. ಅದೇ ನಾನು ಏನಾಯ್ತು, ಅಲ್ಲಿ ಬಂದಲ್ಲ ಮಧ್ಯಾಹ್ನನೂ ಸರಿಯಾಗಿ ಊಟ ಮಾಡಕ್ ಟೈಮ್ ಸಿಗ್ಲಿಲ್ಲ ಅಂತ ನಾನು ಏನೇನೋ ಹೇಳ್ತಾ ಇದ್ದೀನಿ. ಅಯ್ಯಮ್ಮ ಒಂದೊಂದ್ಸಲ ಹಂಗಾಗುತ್ತೆ, ಏನು ಮಾಡಕ್ಕಾಗುತ್ತೆ. ಅದೇ ಅಯ್ಯಮ್ಮ ಗ್ರಿಪ್ಗೆ ಬರ್ತಾ ಇಲ್ಲ, ಊಟ ಹಾಕಲ್ಲ ಇವ್ರು ಅಂತ ಅನ್ಕೊಂಡು ಇನ್ನೇನ್ ಮುಖ ತೊಳೆದು ಮಲ್ಗೋಣ ಅಂತ ಹೋಗ್ತಿದ್ದೆ. ಅಷ್ಟ್ರಲ್ಲ ಅಯ್ಯಮ್ಮ ಒಂದ್ ಮಾತು ಬಿಸಾಕಿದ್ರು. ಈ ಬಿಸಾಕೋ ಮಾತು ಅಂತಿರುತ್ತೆ, ಅದಕ್ಕೆ ಅರ್ಥ ಇರಲ್ಲ. ನೀವು ದಾರಿಯಲ್ಲಿ ಹೋಗುವಾಗ ಚೆನ್ನಾಗಿದ್ದೀರಿ ಅಂತಾರೆ, ಹೋಯ್ತಾ ಇರ್ತಾರೆ. ಅದ್ ಬಿಸಾಕೋ ಮಾತಷ್ಟೇ. ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ಳೋ ಕುತೂಹಲ ಏನಿಲ್ಲ ಅವ್ರಿಗೆ. ನೀವು ಚೆನ್ನಾಗಿದ್ದೀರಿ ಅನ್ನೋಷ್ಟೊತ್ತಿಗೆ ಅವ್ನು ಆಗ್ಲೇ ಹೋಗಿರ್ತಾರೆ 100 ಮೀಟರ್ ಮುಂದಕ್ಕೆ. ಇದು ಹಿಂಗೆ ಮಾತು ಬಿಸಾಕೋದು. ಅವ್ರೊಂದ್ ಮಾತು ಬಿಸಾಕಿದ್ರು, ಊಟ ಮಾಡಿ ಅಂದ್ರು, ಊಟ ಮಾಡಿ ಅಂದ್ರು. ನಿಜವಾಗಿಯೂ ಊಟ ಕರೆಯೋರು ಬೇರೆ ತರ ಕರೀತಾರೆ, ಬನ್ನಿ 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 ಬನ್ನಿ, ಮೊದಲು ಊಟ ಮಾಡಿ ಆಮೇಲೆ ಮಾತಾಡೋಣ, ಬನ್ನಿ ಊಟ ಮಾಡಿ ಅಂತಾರಲ್ಲ, ಅವ್ರು ಸೀರಿಯಸ್ ಕರೀತಾರೆ. ಊಟ ಮಾಡಿ ಅಂದ್ರು, ಆಯ್ತು ಅಲ್ಲಿ ಅಂತ ಅವ್ರು ಊಟ ಮಾಡಿ ಅಂದ್ರು. ನನ್ಗೆ ಅಷ್ಟು ಸಾಕಾಗಿತ್ತು. ನಾನು ನಿಮ್ಮನೆಗೆ ಬಂದಿರೋದೇ ಊಟ ಮಾಡೋಕೆ, ಊಟ ಮಾಡ್ಕೊಂಡೇ ಹೋಗೋದು ಅಂದೆ ನಾನು. ಅವಳು ನನ್ಗಿಂತ ಚಾಲ, ನಿಮ್ಮದು ಬಿಡಿಯಪ್ಪ, ಯಾವಾಗ್ಲೂ ಬರೀ ತಮಾಷೆನೆ. ಗ್ರಿಪ್ಗೆ ಬೀಳ್ತಾ ಇಲ್ಲ ಸರ್ ಅಯ್ಯಮ್ಮ. ನಾನು ಸರೆಂಡರ್ ಆಗ್ಬಿಟ್ಟೆ. ಅಮ್ಮ ತಾಯಿ ತುಂಬಾ ಹೊಟ್ಟೆ ಹಸ್ತಿದೆ, ದಯವಿಟ್ಟು ಏನಾದ್ರು ಊಟ ಹಾಕ್ಲೇಬೇಕು ನೀನು ಅಂತ. ಹೌದಾ, ಇತ್ತು ಅಂದ್ಲು. ಇತ್ತು ಅಂದ್ರೇನು? ಈಗಿಲ್ಲ ಅಂತ. ನಾನು ಈಗಿಲ್ವಾ ಅಂದೆ. ಈಗಿಲ್ಲ ಅಂತ. ಇಲ್ಲ ಅಂತೇನಲ್ಲ, ನೀವ್ಯಾಕೆ ಅಷ್ಟು ಬೇಜಾರಾಗ್ತೀರಿ? ಇಲ್ಲ ಅಂತಲ್ಲ, ಹೋದ್ ವಾರ ಒಂದ್ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಅದು ಯಾಕಪ್ಪ ಶಾವಿಗೆ ಏನೋ ಆಗಿತ್ತು ಏನೋ, ಗಂಜಿ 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 ತರ ಆಗಿತ್ತು. ಚೆನ್ನಾಗಿದೆ ಟೇಸ್ಟ್ ಎಲ್ಲ, ಬಟ್ ಗಂಜಿ ಗಂಜಿ ತರ ಆಗಿದೆ, ಮನೇಲಿ ಯಾರು ತಿಂದಿಲ್ಲ, ಅದಕ್ಕೆ ನಾನು ಫ್ರಿಡ್ಜ್ ಅಲ್ಲಿ ಇಟ್ಬಿಟ್ಟಿದ್ದೀನಿ. ನಿಮ್ಗೆ ಬೇಜಾರಿಲ್ಲ ಅಂದ್ರೆ ಅದನ್ನ ಕೊಡ್ತೀನಿ. ನನ್ಗೆ ಮಣ್ಣು ಕೊಟ್ಟರು ತಿನ್ನೋ ಸ್ಥಿತಿಯಲ್ಲಿದ್ದೆ. ಕೊಡಿ ಕೊಡಿ ಪರವಾಗಿಲ್ಲ, ಕೊಡಿ ಪರವಾಗಿಲ್ಲ. ಏಯ್ ಏನ್ ಹೋದ್ ವಾರದಾದ್ರೆ ಏನಂತೆ, ಫ್ರಿಡ್ಜಲ್ಲಿ ತಾನಿದೆ, ಕೊಡಿ ಬಿಸಿ ಮಾಡ್ಕೊಡಿ ಅಂದೆ. ಅವಳ ಗಂಡ ಮಲಗಿದ್ದನ ಆವಾಗ ಎದ್ದ. ಎಷ್ಟು ಬಂದ್ರ ಅಂದ. ಬಂದಿದ್ದಾರೆ, ಏನ್ ಬೇಕಾದ್ರೂ ಕೊಡು ತಿಂತಾರೆ ಅಂದ. ಅಂದ್ಬಿಟ್ಟು ಮಲ್ಕೊಂಡ. ಅಂದ್ರೆ ನಾನು ಏನು ನನ್ನ ಲೆವೆಲ್ ಅಷ್ಟೇನ ಅಂತ, ಏನ್ ಬೇಕಾದ್ರೂ ಕೊಡು ತಿಂತಾರೆ ಅಂತ ಮಲ್ಕೊಂಡ. ಆಮೇಲೆ ಈ ಅಮ್ಮ ಬಿಸಿ ಮಾಡಿಕೊಟ್ರು, ನಾನು ತಿಂತಾ ಇದ್ದೆ. ನಾನು ತಿಂತಾ ಇದ್ದೀನಿ. ಆ ಅಮ್ಮ ಸುಮ್ಮನೆ ನಿಂತ್ಕೋಬೇಕು ಮೇಡಮ್, ಸದ್ಯ ನೀವು ಬಂದಿದ್ದು ಒಳ್ಳೇದಾಯ್ತು ಅಂದ್ರು. ನಾನ್ ಬಂದಿದ್ದು ನಿಮ್ಗೇನು ಒಳ್ಳೇದಾಯ್ತು ಅಂತ. ಅಯ್ಯೋ ನೀವು ಬರ್ದೇ ಹೋಗಿದ್ರೆ ಇದನ್ನ ಹೊರಗೆ ಹಾಕ್ಬೇಕಾಗಿತ್ತು ನಾವು. ನಮ್ಮ ಮನೆಯಲ್ಲಿ ಮಾಡಿದ ಅಡುಗೆ ಹೊರಗೆ ಹಾಕಿದ್ರೆ ನಮ್ಮ ಯಜಮಾನ್ರು ಬೈತಾರೆ, ನೀವು ಬಂದಿದ್ದು ಒಳ್ಳೇದಾಯ್ತು ಅಂದ್ರು. ನನಗೆ ಒಂಥರ ಇನ್ಸಲ್ಟ್ ಆಗುತ್ತೆ. ಅವ್ರ ಮನೇಲಿ ಒಂದು ನಾಯಿ ಇತ್ತು, ನೋಡ್ದೆ ನಾನು. ಅದಕ್ಕೆ ಹೌದಪ್ಪ, ಮಾಡಿದ ಅಡುಗೆ ಹೊರಗೆ ಹಾಕಿದ್ರೆ ಯಾರಿಗಾದ್ರೂ ಬೇಜಾರಾಗುತ್ತೆ, ಯಾಕೆ ಹೊರಗೆ ಹಾಕ್ತೀರಿ? ಈಗ ನಿಮ್ಮ ಮನೇಲಿ ನಾಯಿ ಇದೆ, ಹಾಕಿ ತಿಂತದೆ ಅಂದೆ ನಾನು. ಆಯಮ್ಮ, ನಮ್ ನಾಯಿ ಇದನ್ನ ಮುಟ್ಟಲ್ಲ, ಈ ತರದೆಲ್ಲ ತಿನ್ನಲ್ಲ, ನೀವು ನಿಧಾನಕ್ಕೆ ತಗೊಳ್ಳಿ ಪರವಾಗಿಲ್ಲ, ನೀವು ತುಂಬಾ ಅರ್ಥ ಹಚ್ಕೋಬಾರ್ದು. ಅಂದ್ರೆ ನಮ್ ನಾಯಿ ತುಂಬಾ ಚೆನ್ನಾಗಿ ನೋಡ್ಕೊಂಡಿದೀವಿ, ಅದ್ ಬೇರೆ ತಿನ್ನುತ್ತೆ, ನಮ್ಮದ್ ಬೇರೆ ಅಂತ ಹೇಳ್ಬೇಕಷ್ಟೇ. ಅವರು ನಮ್ ನಾಯಿ ಮುಟ್ಟಲ್ಲ ಅಂದ್ರೆ ನಮ್ ನಾಯಿನೂ ತಿಂದೇ ಇರೋದು ನೀನ್ ತಿಂತಾ ಇದೀಯ ಅಂತ ಅರ್ಥ ಅಲ್ಲ. ಮಾತಿಗೊಂದು ಅರ್ಥ ಬೇಕೆ, ಅರ್ಥವಿದ್ದರ ಅರ್ಥ ಸಾಕೆ, ಮಾತು ಅರ್ಥ ಎಲ್ಲ ವ್ಯರ್ಥ, ಸ್ವ ಅರ್ಥವಿರಬೇಕು. ಸ್ವ ಅರ್ಥ ಬಹಳ ಸುಂದರವಾದ ಮಾತದು. ಸ್ವಾರ್ಥ ಅಲ್ಲ, ಸ್ವ ಅರ್ಥ. ನಾವು ಮಾತಾಡೋದು ನನ್ನ ವ್ಯಕ್ತಿತ್ವದಿಂದ ಅರ್ಥ ಪಡ್ಕೊಳ್ಳುತ್ತೆ ಹೊರತು ನನ್ನ ಮಾತಿನಿಂದ ಅಲ್ಲ. ಗಾಂಧಿ ಸತ್ಯ ಹೇಳ್ಬೇಕು ಅಂತಂದ್ರೆ ನಮ್ಗೆ ಸತ್ಯ ಹೇಳ್ಬೇಕು ಅಂತ ನಿಜವಾಗ್ಲೂ ಅಂತಿದ್ದಾರೆ ಅಂತ ಅನ್ಸ್ತದೆ. ಆದ್ರೆ ಇವರೆಲ್ಲ ಹೇಳ್ತಾರೆ, ನಾವೇನ್ ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಯಾಕೆಂದ್ರೆ ಅಂತ ಪರ್ಸನಾಲಿಟಿ ಅಲ್ಲ ಅವ್ರದ್ದು. ಹೇಳೋದಕ್ಕೆ ಅಂತದೊಂದು ವ್ಯಕ್ತಿತ್ವ ಬೇಕು. ಮಾತು ಅರ್ಥ ಎಲ್ಲ ವ್ಯರ್ಥ, ಸ್ವ ಅರ್ಥವಿರಬೇಕು.